ಅಲ್ಲ ಕನಕ, ಯಾರು ಬಂದಿದ್ರು ನೆನ್ಸ್ಕೊ ಮನೆಗೆ. ಅಯ್ಯೋ, ನಾನು ಕಾಣೆ ಕನಕ, ಕಾಣೆ. ಅವ್ರು ಇವ್ರು ಬರ್ತಿರ್ತಾರೆ ಅಕ್ಕ, ಯಾರ ಮೇಕೆ ಅಂತ ಹೇಳೋದು ಅಕ್ಕ, ಯಾರ ಮೇಕೆ ಅಂತ ಹೇಳೋದಕ್ಕ? ನಾಗಕ್ಕ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕನಕ. ಅಯ್ಯೋ, ಎತ್ಕೊಳ್ ತಕೊಳಕ್ಕೆ ಅಂದ್ಬಿಟ್ಟು ಪಾಪ ಅವರು ಗಂಡು ಬರ್ತೀವಿ ತಂದು ಕೊಟ್ಬಿಟ್ಟು ಹೋದ್ರು. ಇದು ನೋಡಿದ್ರೆ ಹಿಂಗೆ ದುಡ್ಡಿಲ್ದಂಗೆ ಆಗೋಯ್ತಲ್ಲ, ಏನು ಮಾಡೋದು ಅಂತ ಗೊತ್ತೇ ಆಯ್ಕಿಲ್ಲ ಕನಕ. ನನಗಂತೂ ದಿಕ್ಕೆ ತೋರ್ತಾ ಇಲ್ಲ. ಅವ್ರ ಯಾಕೆ ಗೊತ್ಕೆಟ್ಟೋರಕ್ಕ? ಅಣ್ಣಗಿನ ತಕೊಂಡಿದ್ದು ನೋಡುವೆ. ಇಲ್ಲ ಕನಕ, ಅವ್ರು ತಕೊಂಡಿಲ್ಲ. ನಾನು ಭಾಳ ಪರೀಕ್ಷೆ ಮಾಡಿ ಕೇಳಿದೆ. ತಗೊಳ್ಳೋದಾಗಿರ್ ನಾನು ಯಾಕೆ ನಿನ್ನ ಕೈಲಿ ಕೊಡ್ತಿದ್ದೆ ಅಂತ ಅಂತಾರೆ. ನೋಡಿ ನೆನ್ಸ್ಕಕ್ಕ, ಯಾರು ಅಡುಗೆ ಮನೆಗೆ ಗಿಡ್ಗೆ ಮನೆಗೆ ಯಾರು ಹೋಗಿದ್ರೆ ಏನು ಅಂದ್ಬಿಟ್ಟು. ಹಾಂ, ಅಂತಾನೆ ಕನಕ. ಏನಕ್ಕ? ಹ್ಞೂ, ತಡಿಲಿ ಹೇಳ್ತೀನಿ. ನಾನು ಬೆಳಿಗ್ಗೆ ಕರೆಕ್ಟು ಬಿಡಕ್ಕ, ಕರೆಕ್ಟು ಕತೆ. ಇವಳೇ ಮಾಡಿರೋ ಕೆಲಸ ಕನಕ. ಏನಕ್ಕ, ಏನು ಹೇಳ್ತಾ ಇದ್ದೀ? ಕೇಳಿ ಹೇಳ್ತೀನಿ. ಚೆನ್ನಾಗಿದೀಯತೆ? ಹ್ಞೂ, ಚೆನ್ನಾಗಿವ್ನಿ ಕಣವ. ಏನು ಎಲ್ಗೋಗಿದೆ? ಏನು ಪತ್ತೆನೇ ಐತಿಲ್ವಲ್ಲ? ನಾನು ಊರ್ಗೋಗಿದ್ದೆ ಕಣತೆ, ಮಾರ್ಲಮ್ಮಿ ಹಬ್ಬಕ್ಕೆ. ಮಾರ್ಲಮ್ಮಿ ಹಬ್ಬಕ್ಕೆ ಹೋಗಿದ್ದ? ಹ್ಞೂ ಹ್ಞೂ ಚೆನ್ನಾಗಿ ಮಾಡಿದ್ರ ಹಬ್ಬವ? ಮರಿ ಕಡ್ದಿದ್ರು, ಮರಿ ಕಡ್ದು ಹಬ್ಬ ಮಾಡಿದ್ರು. ಆವತ್ತು ನಾನು ಕರ್ಕೊಂಡು ಹೋಗಕ್ಕೆ ಅನ್ಕ ಬಂದಿದ್ನಲ್ಲ, ಅತ್ತೆಗೂ ಮಾವನಿಗೂ ಹೇಳ್ತೀನಿ ನಡಿ ಅನ್ಕೊಂಡು ಕರ್ಕ ಬಂದಿದ್ದೆ. ಕದಾಕ ಹೋಗಿದ್ರಲ್ಲ ಯಾವಾಗವ? ಅವತ್ತಿಂದ ಮನೆ ತವೆ ಇವನು ಎಲ್ಗೂ ಹೋಗಿಲ್ಲ. ಯಾವತ್ತು ಕಣತೆ, ಗುರುವಾರ ದಿವಸ ಬಂದಿತ್ತಿಲ್ವಾ ನೀವು ಕದ ಹಾಕೊಂಡಿದ್ರಿ? ಅವತ್ತ ವಲ್ತಕ್ಕೆರ ಹೋಗಿದ್ನೇನಕ ಹೇಳು. ಆಗ ಬಂದು ನೋಡ್ಕೊಂಡು ಹೋದ, ಬಕ್ಕ ಬಕ್ಕ ಅನ್ಕೊಂಡು ಅವತ್ತೇ ಕರ್ಕೊ ಹೊಂಟೋದ ನನ್ನ. ತಿಂಡಿ ಪಂಡಿ ಬೇಯಿಸ್ಬೇಕು ಬಾ ಅನ್ಕೊಂಡು ಕರ್ಕೊ ಹೋಗಿದೆ. ಏನನ್ನಮೇ ತಿಂಡಿ ತಂದೀನಿ, ಕೊಡ್ತೀನಿ ಆಮೇಲೆ. ಅಯ್ಯೋ ಬೇಡ, ತಿನ್ನೋಗವ ನೀನೇ, ನಮಗ್ ಬೇಡ ಕತೆ. ಏನ್ ಸಮಾಚಾರ? ಮನೇಲಿ ಅಕ್ಕಿನೇ ಇಲ್ಲ ಕಣತೆ. ಒಂದ್ ಸೇರ್ನಷ್ಟು ಅಕ್ಕಿ ಕೊಡಿ ಇಲ್ಲಿ. ಸೊಸೈಟಿಗೆ ಹೋಗ್ಬಿಟ್ಟು ತಗೊಬತ್ತೀನಿ ಸಂಜೆಗೆ. ಈಗ ಅಕ್ಕಿ ಹಾಕಕ್ಕೆ ಅಕ್ಕಿ ಇಲ್ಲ. ದರಿದ್ರ ಬಂದಿದ್ರೆ ಇವತ್ತಿನ ಕಾಲದಲ್ಲಿ ಯಾರ ಮನೆ ಅಕ್ಕಿ ಇಲ್ದಂಗೆ ಮಾಡ್ಕೊಂಡಾರು. ಅದೇನಂಗೆ ಹಂಗೆ ಅಕ್ಕಿಗೋ ತಗದಿದ್ರೆ ಅವನು ತತ್ತಾನೆ. ಸರಿ ಕತ್ತ ಹಾಕು. ಅಯ್ಯೋ, ಅಕ್ಕಿ ತೀರೋಗ್ಬಿಟ್ಟವೆ ಕಣತೆ. ನಾನು ಹೋದ ತಿಂಗಳು ತಗೊಂಡಿಲ್ಲ, ಹೆಬ್ಬೆಟ್ ಕೊಟ್ಬಿಟ್ಟು ಬಂದೆ, ಅಕ್ಕಿ ತಗೊಳಕ್ ಹೋಗ್ಲಿಲ್ಲ. ಈ ತಿಂಗಳು ಆ ತಿಂಗಳು ಎಲ್ಲ ತಗೋಬೇಕು. ಒಂದು ಕಾಳು ಇಲ್ಲ ಮನೇಲಿ, ಅಕ್ಕಿ ಇಸ್ಕೊಬರೋಗು ಅಂದ್ಬಿಟ್ಟಂಗ ಅಂದ್ರು. ಓ ಸರಿ ಸರಿ, ಹೋಗಲಿ. ಒಂದು ಸೇರು ಹಾಕೋಗು. ಹ್ಞೂ ಸರಿ ಅತ್ತೆ, ಆಯ್ತು. ಓಹೋ ಹೋ, ಅಲ್ಲ ಕನಕ, ನಿಮ್ಗೆ ಅಷ್ಟು ಜ್ಞಾನ ಐತಿಲ್ವ? ಅಕ್ಕಿ ಡಬ್ಬದಲ್ಲಿ ದುಡ್ಡು ಮಾಡ್ಬಿಟ್ಟು ಅವಳನ್ನಂಗ ಅಕ್ಕಿ ಹಾಕೊಳಕ್ ಕೇಳಕ ಹೆಂಗೆ ಹೇಳ್ಬಿಟ್ಟು ಕಳಿಸ್ತೆ ನೀನು? ನಾನು ಅಕ್ಕ, ನಾನು ಮರ್ತ್ಬಿಟ್ಟೆ, ನಾನು ದುಡ್ಡು ಮಡಗಿದ್ನ. ಬಂದು ಕೇಳಿದ್ಲಲ್ಲ ಅಕ್ಕಿ, ಅವನು ಊಟ ಮಾಡಿಲ್ಲ ಅಂತ ಅಂದ್ಲಲ್ಲ, ಹೊಟ್ಟೆ ಉರ್ದೋಯ್ತು. ಇವತ್ತಿನ ಕಾಲದಲ್ಲಿ ಯಾರ ಮನೆ ಅಕ್ಕಿ ಇಲ್ದಂಗೆ ಮಾಡ್ಕೊಂಡವ, ಹಿಂಗೆ ಗತ್ಕೆಟ್ಟವ್ರಂಗೆ ಹಿಂಗೆ ಮಾಡ್ಕೊಂಡವಲ್ಲ ಅಂದ್ಬಿಟ್ಟು ನಾನು ಇದನ್ನ ದಿಗಲ್ನೇ ಬಿಟ್ಬಿಟ್ಟೆ ದುಡ್ಡು ಮಡಗಿರೋದ. ಹೋಗು ಹೋಗು ಆಳ್ಕೋಗು ಅಂತ ಅಂದೆ ಕನಕ. ನೋಡ್ದ ಯಪ್ಪ, ಅಳ ಕನಕ, ಒಂಚೂರಾರಿ ಜ್ಞಾನ ಬಿಡ್ಬೇಕು ಇಲ್ಲಿ ಓಪನ್ ಮುಂಡೆಗೆ ಮನೆ ಒಳಗೆ ಬಿಟ್ಕತ್ತೀವಿ ಅಂದ್ಬಿಟ್ಟು ಮನೆ ಜನ ತವೆ ಕಳ್ತನ ಮಾಡಾರೆ ಇವಳು. ಏನು ಗೊತ್ತಾಗಕ್ಕಿಲ್ವ ಇವಳಿಗೆ ಯಾವ ಥರ ಇದು ಮಾಡಬೇಕು ಅಂದ್ಬಿಟ್ಟು? ಇವಾಗ ಬೆಂಕಿ ಕಕನ್ ಹೋಗು. ಯಾವ ಥರ ಕಾಳ ಮುಂಡೆ ಅವಳೆ ಕದ್ದಿರೋಳು ಕನಕ, ಇನ್ನು ಯಾರೂ ಇಲ್ಲ.
ಬತ್ತಿನ ತಾಡಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಇಳಿಸ್ತೀನಿ. ಈಗ ತಕೊಂಡಿದ್ದಾಳೆ ಇಲ್ವೋ ಇನ್ನುವೇ ಅದನ್ನ ಇದು ಸರಿಯಾಗಿ ಗೊತ್ತಿಲ್ಲ. ಅವಳೆ ತಕೊಂಡಿದ್ದಾಳೆ ಇಲ್ಲ ನಿಮ್ಮ ಹೊಟ್ಟೆ ತಕೊಂಡಿದ್ದಾನೋ ಅದು ಗೊತ್ತಿಲ್ಲ. ಗೊತ್ತಿಲ್ದಾನೆ ಏಕ್ ತುಂಬ ಏಕ್ ಹೋಗ್ಬೇಡ ನೀನು, ಸರಿಯಾ? ಒಂದು ಕೆಲಸ ಮಾಡೋಕ ನೀನು ಏನು ಮಾಡು ಅಂದರೆ ಸುಮ್ಮನೆ ನಡಿ ಹೋಗದ, ನಾನು ಬರ್ತೀನಿ. ಅವಳನ್ನ ಹೆಂಗೆ ಬಾಯಿ ಬಿಡಿಸ್ಬೇಕು ಅನ್ನೋದು ನನಗೆ ಗೊತ್ತು. ನಡಿಯಕ ನೀನು, ಹೆದರ್ಕಬೇಡ. ಅವಳ ಕದ್ದವಳೆ ಅಂದರೆ ಅವಳೆ ತಂದು ಕೊಡಬೇಕು, ಆ ಥರ ಮಾಡೋಕ್ಕಾಯ್ತದೆ ನಡಿ. ನೀನು ತಲೆಗೆಡ್ಸ್ಕೊಬೇಡ. ಸತ್ತಿಲ್ಲ ಆಗದವ್ದು ಇಕ್ತಿನ ಮಾಡ್ಕೊ ತೋರಿಸ್ಬೇಕು ಕನಕ. ಈಗ ಏನಾರ ಅಂದ್ರೆ ನಿನ್ನ ಮಗ ಏನನ್ನಕ್ಕಿಲ್ಲ, ಈಗ ಕದ್ದವಳೆ ಗಿದ್ದವಳೆ ಅಂತ ಅಂದರೆ ಅವನೇನನ್ನಕ್ಕಿಲ್ಲ, ಓ ನನ್ನ ಎತ್ತಿ ಕದಿಯಕ್ಕೆ ಬಂದ್ಬಿಟ್ಟಿದ್ದಾನೆ, ನಮ್ಮ ಅವ್ವ ಇಲ್ದವ್ದನ್ನ ಹೇಳ್ತಾಳಲ್ಲ ನನ್ನ ಹೆಂಡ್ತಿ ಮೇಲೆ ಅನ್ನೋದು ಬರ್ತದೆ. ನಿಜವೋ ಸುಳ್ಳು? ಹಂಗೆ ಕನಕ ಬರೋದು. ಆ ಮುರುಗುನ್ಗೆ ಮೊದಲೇ ನಾನು ಕಂಡ್ರಾಕಿಲ್ಲ, ಹಂಗೆ ಮಾತಾಡ್ತಾನೆ. ನಿಜ ನಿನ್ನ ಮಾತು, ದೇವ್ರನಿಗೂ ಇದು ಸುಳ್ಳಲ್ಲ ಮಾತು ಮಾತ್ರವೇ ನಿಜವಾದ ಮಾತು ಕನಕ. ಅಯ್ಯೋ ಸುಮ್ಕಿರು, ಹೆಂಗಕ್ಕ ಮಾಡೋದು ಈಗ? ನನ್ನ ಮಾತ ಕೇಳು ನೀನು, ನಡಿ ಹೋಗದ. ಅವಳ ಕೈಲೇ ಬಾಯ ಹೆಂಗೆ ಬಿಡಿಸ್ಬೇಕು ಅನ್ನೋದು ನನಗೆ ಗೊತ್ತು. ನಾನು ಹೇಳ್ದಷ್ಟೇ ಕೇಳು ನೀನು ಅಷ್ಟೇ. ಅದು ಬೇರೆ ಎದುರ್ಕಾಯ್ತಿತ್ತು ಕನಕ, ನಿಮ್ಮ ದುಡ್ಡಿಲ್ಲ ತಕ್ಷಣ ನಮ್ಮ ಮಟ್ಟೇನು ಬಾಯಿ ಬಂದಂಗೆ ಮಾತಾಡ್ದ ಹೋಗೋ ಕುತ್ಕತಿಯೇ ಮುಂಡೆ ತರದ್ರು ಮುಂಡೆ ನೀನು. ನೋಡಿ ಈಗ ಅವ್ರ ದುಡ್ಡು ಕಾಸಿಲ್ಲ ಅಂತಾರೆ, ಏನಾರು ಹೆಚ್ಚು ಕಮ್ಮಿ ಇಲ್ಲ ಅದು ಇಲ್ಲ ಅದಿಲ್ಲ ಇದಿಲ್ಲ ಅಂದಾಗ ನಿನ್ನ ತಲೆ ಮೇಲೆ ಬರ್ತದಲ್ಲ ಮುಂಡೆ ನೀನು, ಈ ಕೆಲಸ ಮಾಡ್ತೀಯಲ್ಲ ನೀನು ಅನ್ಕೊಂಡು ಏನು ಹೊಸಿಯಲ್ಲ ಕನಕ. ಅಯ್ಯೋ ನಿಮ್ಮ ಅಣ್ಣ ಬೈತಾ ಕೂತಿತ್ತು, ಹೋಗೋ ಕುತ್ಕತೀಯ ನೀನು, ಹಂಗೆ ಹೋಗಿ ಕುತ್ಕೋಬೇಡ ಇನ್ನೊಂದ್ ದಿವಸ ಅಂದ್ಬಿಟ್ಟು ಬೈತಿತ್ತು. ಅಲ್ಲ ಕನಕ, ಅಣ್ಣ ತಾನೇ ಯಾಕಂಗಂತಿತ್ತು? ಸರಿ ಬಿಡು, ನಾನೇನಾದ್ರೆ ಕದ್ದದೆ ನೀನು ಕದ್ದಿದೀಯ ಅಂತ ಹೇಳದ್ನಾ? ಸರಿ ಕಂತ ಹಾಕು. ಯಾಕಂಗೆ ಇಲ್ದೋದೆಲ್ಲ ಮಾತಾಡ್ಬೇಕಕ್ಕ. ಪಾಪ ನೀನು ಅಂತ ಬುದ್ಧಿ ಕಲ್ತಿದೀಯಾ? ಏ ಇವಳೆ ತಕೊಂಡಿರೋದ್ಕತ್ ನಡಿ ನಾನು ಸೊಸೆನೆಯ ಅಕ್ಕಿ ಡಬ್ಬಕ್ಕೆ ಹೋಗಿ ಅಳ್ಕೊ ಅಂತ ನಾನು ಯಾವಾಗ ಹೇಳ್ದೆ, ದುಡ್ಡು ಕಂಡ್ಲು ಎತ್ಕೊಂಡು ರಾವ್ಕೆ ಒಳಗೆ ಮಡಿಕೊಂಡ್ ತಗ ಉಂಟೋಗಳೆ ಅವಳು. ಬರಬರ್ನ ಹೋದ್ಲು, ನಿಂತ್ಕೊಳ್ಳೆ ಅವ್ನ ಗಳಿಗುವೆ ಕುತ್ಕೊಳ್ಳೋಳು ಅದು ಇದಂತ ಪುರಾಣ ಹೊಡ್ಕೊಂಡು. ಅಲ್ಲ ಕನಕ ಗತ್ಕಟ್ಲ ಅವಳಿಗೆ ಹಿಂಗಕ್ಕ ಬುದ್ಧಿ ಕಲಿಯೋದು ಹೇಳ್ತೀಯಲ್ಲ ನೀನು. ಈ ಮುಂಡೇರು ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಾರು ಲೋಪರ್ ಮುಂಡೇರು ಅಚ್ಚುಕಟ್ಟಾಗಿ ಒಂದು ದಿವಸ ಅತ್ತೆ ಮಾವ ಅಂದ್ಬಿಟ್ಟು ಇಟ್ಟು ಮಾಡಿಕ್ನಿಲ್ಲ. ಇವಳು ಓಲಿ ಅತ್ತಾಗೆ ಅತ್ತೆ ಅತ್ತೆ ಅನ್ಕೊಂಡು ಬತ್ತಾಳಲ್ಲ, ಇನ್ನೇನು ಮಾಡಿ ಅನ್ಕೊಂಡು ನಾನು ಮಾತಾಡ್ಸ್ಕೊಂಡು ಒಳ್ಳೇದು ಕೆಟ್ಟದು ಮಾಡಿದ್ರು ಕೊಡೋದು ಬಿಡೋದು ಇವೆಲ್ಲನೂ ಮಾಡ್ಕೊ ಹೋಯ್ತೇವ್ ನಾನು. ಅಂಥದ್ರಲ್ಲಿ ಇವಳು ಮನೇಲಿ ನಮ್ಮ ಮನೇಲೆ ಕಳ್ತನ ಮಾಡಾರಕ್ಕ. ಅಯ್ಯೋ ನೀನು ಏನಾರ ಅನ್ಕೋ, ನಿನ್ನ ಸೊಸೆ ಬುದ್ಧಿ ನಂಗೆ ಒಂಚೂರು ಹಿಡಿಯಕ್ಕಿಲ್ಲ ಕಣವ. ನಾನು ನಿಮ್ಮ ಅಣ್ಣನಂಗಂತಿತ್ತು ಅಲ್ಲ, ಇನ್ನುವೇ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಇನ್ನೆಂಗಾಡೋಳು ಜಾನಕಕ್ಕ, ಏನು ಸೊಸೆ ಸೊಸೆ ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊತಾಳಲ್ಲ ಅನ್ಕೊಂಡು ಏನು ಇದು ಮಾಡ್ತಿತ್ತು ಕಣವ. ಏ ಇನ್ಯಾರು ಕದ್ದಿಲ್ಲ ಕನಕ, ನಿಜವಾಗ್ಲೂ ತಕೊಂಡಿದ್ರೆ ಅವಳೇ ತಕೊಂಡಿರೋದು, ಇನ್ಯಾರು ತಕೊಂಡರು? ಹೇಳ್ತಾ ಇದೆಯಲ್ಲ ನೀನೇ ಅಕ್ಕಿ ಡಬ್ಬದಲ್ಲಿ ಹಾಕು ಅಂದ್ರೆ ಇನ್ಯಾರು ತಕೊಂಡರಕ್ಕ? ಅವಳೇ ತಕೊಂಡಿರೋದು ಕನಕ. ಅಯ್ಯೋ ಖರ್ಚು ಖರ್ಚು ಮಾಡ್ಕೊಬಿಟ್ರೆ ಏನಕ್ಕ ಮಾಡೋದು? ಖರ್ಚು ಮಾಡ್ಕೊಬಿಟ್ರೆ ಏನು ಮಾಡೋದು? ಅಯ್ಯೋ ನನಗಂತೂ ತಲೆನೇ ಓಡ್ತಿಲ್ಲ ಕನಕ, ಏನು ಮಾಡಬೇಕು ಏನೋ. ಅಯ್ಯೋ ನಡಿ, ತಲೆಗೆಡ್ಸ್ಕೊಬೇಡ. ಖರ್ಚು ಮಾಡ್ಕೊಂಡಿದ್ರೆ ಒಡವೆನೆ ಮಾಡ್ಬಿಟ್ಟು ಕೊಡ್ಲೇಳು, ಅದಕ್ಕೆಲ್ಲ ನೀನು ಮುನಾಸ್ ನೋಡ್ಬೇಡ ನೀನು. ನಡಿಗ ನೀನು ತಲೆಗೆಡ್ಸ್ಕೊಬೇಡ. ಅವ್ಳ ಕೈ ಬಾಯಿ ಬಿಡಿಸ್ಬಿಟ್ಟು ಅವಳು ಇಷ್ಟು ಬಿರ್ನೆ ಕಾಸು ಖರ್ಚು ಮಾಡಿರಕ್ಕಿಲ್ಲ ಕತೆ ನಡಿಯಕ ಮಡಿಗಿರ್ತಾಳೆ ಕತ್ ನೀನೇ ಯತ್ನೆ ಮಡಿಯ ನೀನು. ನಡಿ ನಡಿ, ಅದಕ್ಕೆಲ್ಲವ ಇದು ಯತ್ನೆ ಮಾಡ್ಕೊಂಡು ಕೂತ್ಕೊಂಡಾರ ಬಕ್ಕ ಎದ್ದಿ ನಡಿಯಕ ನೀನು. ನಾನು ಹೇಳ್ದಷ್ಟು ಕೇಳು ನೀನು. ಏನಕ್ಕ? ABCDFGHIJKLMNOPQRSTUVWXYZ ಸರಿಯಾ? ಹ್ಞೂ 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 ಸರಿ ಸರಿ ಕನಕ. Sunday Monday Tuesday Wednesday Thursday Friday Saturday Sunday ಸರಿಯಾ? ಹ್ಞೂ ಆಯ್ತು ಅಕ್ಕ, ನೀನು ಹೇಳ್ದ ಕೇಳ್ತೀನಿ ಕನಕ. ನಡಿಯಕ್ಕ. ಆ ಗುರ್ಸಟ್ಟಿ ಕೈ ಬಾಯಿ ಬಿಡ್ಸ್ಬಿಟ್ಟು ಆಮೇಲೆ ಉಗಿತೀನಿ ಸರಿಯಾಗಿ. ಅಲ್ಲಿ ಲೋಪರ್ ಮುಂಡೆ ಏನು ತಗೊಂಡವಳೆ ಅಂದ್ರೆ ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲಿಗೆ ಬರ್ಬೇಡ ಕಣ ಗುರ್ಸಟ್ಟಿ ಅಂತ ಉಗಿತೀನಿ ಲೋಪರ್ ಮುಂಡೆಗೆ. ಎತ್ತಿಗೆ ಬೆಂಕಿ ಕ. ಸರಿ ಬಾ, ಹೋದಕ್ಷಣ ಬೊಯ್ಯ ಕಾಡಕ್ಕೆ ಹೋಗ್ಬೇಡ ನೀನು. ಬಾಯಿ ಬಿಡ್ಸು ಫಸ್ಟು. ಬಾಯಿ ಬಿಟ್ಟ ಮೇಲೆ ಆಮೇಲೆ ಬೇಕಾದ್ರೆ ಉಗಿವೆ. ಅಲ್ಲಿ ಗಂಟ ಉಗಿಯಕ್ಕೆ ಗಿಗಿಯಕ್ಕೆ ಹೋಗ್ಬೇಡ ಕನಕ, ನನ್ನ ಮಾತು ಕೇಳು ನೀನು. ಸರಿ ಬಿಡಕ್ಕ ಆಯ್ತು, ನೀನು ಹೇಳ್ದಂಗೆ ಕೇಳ್ತೀನಿ, ನಡಿಯಕ್ಕ ಆಯ್ತು. ನೀ ಹೇಳ್ದಲ್ಲ ಈಗ ಹಂಗೆ ಕೇಳ್ತೀನಿ ನಡಿ.
ಇಲ್ಲೇ ಯಾಕ್ಲೆ ಬಂದು ಕೂತಿದ್ದಿ?
ಅದೇ ಕಣೆ, ಬಂದ್ರೇನು ಬರ್ಬಾರ್ದು ಅಂತ ಇದ್ದದೆ.
ಅಯ್ಯೋ, ಎದಕ್ಕೆ ಕಲವ, ಅದೇನು ದುಡ್ಡು ಕಾಲ್ತನಾಗಿದ್ದಂತ ಅಲ್ಲಿ ಮನೇಲಿ. ನನಗೆ ಅದಕ್ಕೆ ಎದಕ್ಕೆ ಆದಂಗಾಯ್ತು.
ಸರಿ ಕಣಣ್ಣ, ನೀನುವೇ ಹಂಗನ್ಬಿಟ್ಟು ಅಕ್ಕನಾಗ ಕದ್ದದೆ ಅಂತ ಅಂದ್ವ ನಾವು, ನೀನು ಚೆನ್ನಾಗಂತೀಯಣ.
ಅಯ್ಯೋ, ಏನು ನಿನ್ ಗಂಡ ಅಲ್ಲಿ ಎಲ್ಲವ ಬಡ್ಡೆಕ್ಳು ಮನೆ ಒಳಗೆ ಬರ್ತಾರೆ, ಬಂದು ಬಡ್ಡೆಕ್ಳು ಕೈಯ ಬಿಗೆ ಮುಡಿಕೊಂಡು ಹೋಯ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡ ಅಣ್ಣ ಏನು ಬಾಯಿ ಬಂದಂಗೆ ಮಾತಾಡ್ತಾ ಕೂತದೆ ಕನಕರಿ. ನನಗೆ ಒಂದು ಇಡೀ ನಾಚಿಕೆ ಆಗೋಯ್ತು.
ಅಯ್ಯ ಮಾತಾಡ್ಲಿ ಬಿಡೋಣ, ಮಾತಾಡ್ಕೊಳ್ಳೋದು ಮಾತಾಡ್ಕೊತಾರೆ ಸಾವಿರವ. ನೀನ್ ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಕಿರಣ, ಹಂಗ ಅನ್ಕೋಬೇಡ ನೀನು. ಅವ್ನ ಮಾಮೂಲಿ ಇದ್ದಿದ್ದೇ ನಮ್ಮ ಹೊಟ್ಟೆಯವ್ರದ್ದು. ಅಯ್ಯೋ ಅವರು ಎತ್ಕೊಳ್ ತಗೊಳಕ್ಕೆ ಅಂದ್ಬಿಟ್ಟು ಇಸ್ ಮಡಿಕೊಂಡಿದ್ರಲ್ಲ, ಅದು ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಹಂಗೆ ಇದು ಮಾಡ್ತಾರೆ, ಸುಮ್ಕಿರಿ.
ನನ್ನ ಮಕ್ಕ ನೋಡ್ಕೊಂಡಂತಾನೆ ಕನಕ, ನಾನು ಎತ್ತಿ ಬರ್ತಿರೋದಕ್ಕೆ ಅಕ್ಕೆ ಬಂದೆ.
ಅಯ್ಯೋ ಹೋಗಿ, ಏ ಕಳ್ಳರು ಪತ್ತೆಯಾಗವ್ರೆ, ಯಾರು ಅಂತ ಗೊತ್ತಾಗದೆ. ದುಡ್ಡು ಸಿಕ್ಕಿದ್ಮೇಲೆ ತಾನೇ ಮಾತು, ಈಗೇನು ಮಾತು, ಹೋಗಿ.
ಅಯ್ಯೋ, ಅದು ಯಾಕೆ ಬೇಕು ಬಾಲೆ, ನಮ್ಗೆ ಆಚಾರ ಸರಿ ಇಲ್ಲ, ಮೊದಲೇ ಹಾಳಾದ್ ಬಿಟ್ಟಿದ್ದು. ಬಾಯ್ಲಿ ಇಟ್ಕೊಂಡ್ಬಿಟ್ಟು ಹೋಗೋದ ಹೊಲ್ತಕ್ಕೆ ಕಡ್ದೈತಾಗೆ.
ಏನ್ ಮಾಡಿದಳು?
ಅದೇನೋ ಮಾಡೋಣ ಅಡ್ಗೆ ಆಗತ್ ಬಾ, ಕೇಳಕ್ ಹೋಗೋಣ, ಏನು ಮಾಡಿದಿ ಎಂತ ಮಾಡಿದಿ ಅನ್ಕೊಂಡು ಹೆಂಗ್ಸ್ ನಂಗೆ. ನಾನೇನು ಕೇಳಲಿಲ್ಲ, ಸುಮ್ಮನೆ ನಾನು ಬಂದೆ ಕತ್ ಬಾಯ್ಲಿ.
ಸರಿ ಆಯ್ತು ಬಿಡಿ, ಬತ್ತೀನಿ ನಡೀರಿ, ನಾನು ಒಂದು ಅರ್ಧ ಗಂಟೆ ಬತ್ತೀನಿ ನಾನು, ಹೋಗಿ ಊಟ ಮಾಡ್ತಾ ಇರಿ ನೀವು.
ಸರಿ ಸರಿ, ಬಿರ್ನು ಬಾಯ್.
ಅಲ್ಲ ಕನಕ, ಇದೇ ಕೈ ಅಣ್ಣ ಹಿಂಗ ಅಂದದ್ದು ನಾನೇನಾರ ಅನ್ನ. ಅಯ್ಯೋ ಅಣ್ಣ ಹಂಗೆ ಚುಕಾಯಿಸಿ ಚುಕಾಯಿಸಿ ಮಾತಾಡ್ತದೆ ಕನಕ, ಒಂಥರ ಬೇಜಾರಾಗಂಗೆ. ಅಯ್ಯೋ ಮಾಮೂಲಿ ಇದ್ದಿದ್ದೆ ಅಲ್ವಾ, ಇದ್ದಿದ್ದೆ ಅಲ್ವಾಕ. ಅಯ್ಯ, ಬಾ ನಡಿ ಹೋಗದ, ನಡಿ ಕಣೆ ಸೊಸೆ ಮನೆಗೆ ಹೋಗದ. ಸರಿ ಕನಕ ನಡಿ ಹೋಗದ. ಹೆಂಗಾರ ಮಾಡಿ ದುಡ್ಡು ಸಿಕ್ಬಿಟ್ರೆ ಸಾಕು ಕನಕ. ನಮ್ಮ ಹೊಟ್ಟೆನು ಮಕ ನೋಡಕೈತಲ್ಲೋ, ಏನು ಮಕನೂ ಮಾಡ್ಕೊಂಡ್ ತಿರ್ತಾ ಕುಂತಾನೆ. ಹೆಂಗಾರ ಮಾಡಿ ದುಡ್ಡು ಸಿಕ್ಬಿಟ್ರೆ ಅಷ್ಟೇ ಸಾಕು ಕನಕ. ಬಾ ಬಾ, ಪತ್ತೆ ಮಾಡಕ್ಕಾಯ್ತದೆ, ದುಡ್ಡು ಎಲ್ಲಿ ಓದೋದು? ಬಕ್ಕ ನೀನು ತಲೆಗೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.